nithyananda ಮತ್ತೊಮ್ಮೆ ಸ್ವಾಗತ ನಮ್ಮ ಕಲ್ಪತರು ಸೀರೀಸ್ಗೆ. ನನ್ನ ಹೆಸರು ಮಾ ನಿತ್ಯ ಶಾಂತಾನಂದ ಸ್ವಾಮಿ. ಕಳೆದ 3-4 ದಿನ ನಾವು 4 ಶಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಹೇಗೆ ಸಮಗ್ರತೆ ಅಥವಾ ಸಂಪೂರ್ತಿ, ಶ್ರದ್ಧೆ, ಜವಾಬ್ದಾರಿ ಹಾಗೂ ಸಮೃದ್ಧಗೊಳಿಸುವ ಜೀವನವನ್ನು ಬಾಳಿದ್ರೆ ನಾವು ಬಿಸ್ನೆಸ್ನಲ್ಲಿಯೂ ಸಕ್ಸಸ್ಫುಲ್ ಆಗ್ಬೋದು, ಜಾಬ್ನಲ್ಲೇ ಆಗ್ಬೋದು, ಅಥವಾ ಲೈಫ್ನಲ್ಲೇ ಸಕ್ಸಸ್ಫುಲ್ ಆಗ್ಬೋದು ಹೇಳೋ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಸೊ ಅದಕ್ಕೆ ನನಗೆ ಪ್ರಶ್ನೆಗಳು ಕೇಳ್ತಾ ಇದ್ರು, ಹೇಗೆ ಇದನ್ನೆಲ್ಲ ಬಾಳೋದು, ಹೇಳೋದು ಬಹಳ ಸುಲಭ, ಬಾಳೋದು ಹೇಗೆ ಅಂತ ಹೇಳ್ಕೊಡ್ರಿ ಅಂತ ಹೇಳುವ ಪ್ರಶ್ನೆ ಕೇಳಿದ್ರು ಜನ. ಸೊ ನೀವು ಹೇಳಿದ್ದು ಸರಿಯೇ, ಇದನ್ನೆಲ್ಲ ಹೇಗೆ ಮಾಡೋದು, ಯಾವ ನೆಲೆಯಲ್ಲಿ ನಾವು ಬಾಳಿದ್ರೆ ಇದೆಲ್ಲ ಸಾಧ್ಯ ಆಗೋದು ಹೇಳೋ ಬಗ್ಗೆ ಇವತ್ತು ನಾವು ಮಾತಾಡೋಣ. Completion ಬಗ್ಗೆ ಮಾತಾಡೋಣ. Completion ಅಂದರೆ ಏನೂ ಅಲ್ಲ, ಪೂರ್ಣತ್ವ. ಪೂರ್ಣತ್ವದ ಜೀವನ ಬಾಳುವಾಗಲೇ ನಮಗೆ ಈ ವಿಷಯಗಳನ್ನೆಲ್ಲ ಮಾಡಕ್ಕೆ ಸಾಧ್ಯ. ಸೊ ಇಲ್ಲಾಂದರೆ ಏನಾದ್ರೊಂದು ತಡೆ ಬಂದೇ ಬರುತ್ತೆ ಜೀವನದಲ್ಲಿ. ನಿಮ್ಮ ಜೀವನದಲ್ಲಿ ನಿಮಗೇನಾದರೂ ಒಂದು ಸಾಧಿಸಬೇಕು ಅಂತ ಇದ್ದರೆ ಅದನ್ನು ಸಾಧಿಸದ ಹಾಗೆ ಮಾಡುವ ಯೋಚನೆಯನ್ನ ನಾವು ಅಪೂರ್ಣತ್ವ ಅಂತ ಕರೆಯೋದು, incompletion ಅಂತ ಕರೆಯೋದು. ಸೊ ಏನೇ ಸಣ್ಣ ವಿಷಯನೇ ಆಗಿರಲಿ, ನನಗೆ ಇವಾಗ ಒಂದು ಕಾರ್ ತಗೋಬೇಕು, ಬಟ್ ದುಡ್ಡಿಲ್ಲ, ಇದು ಒಂದು ಇನ್ಕಂಪ್ಲೀಷನ್ನೇ. ಸೊ ನಮ್ಗೇನೋ ಒಂದು ಮಾಡಬೇಕು ಅಂತ ಇದೆ, ಬಟ್ ದುಡ್ಡಿಲ್ಲ ಅಂತ ಹೇಳಿದ್ರೆ ಅದು ಒಂದು ಅಪೂರ್ಣತ್ವವೇ. ನಾವು 4 ತಿಂಗಳಿನಲ್ಲಿ ದುಡ್ಡು ಸಂಗ್ರಹಿಸಿ ಕಾರ್ ತಗೊಳಕ್ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿದ್ರೆ ಪರವಾಗಿಲ್ಲ. ಬಟ್ ಕೆಲವರಿಗೆ ವರ್ಷಗಟ್ಟಲೆ ಆದರೂ ಅವರಿಗೆ ಬೇಕಾಗಿರುವ ವಸ್ತು ತಗೊಳಕ್ ಆಗೋದೇ ಇಲ್ಲ. ಇದಕ್ಕೆ ನಾವು ಹೇಳೋದು incompletion ಅಥವಾ ಅಪೂರ್ಣತ್ವ ಅಂತ. ಜೀವನದಲ್ಲಿ ನಾವು ಏನೇನೋ ಮಾಡಬೇಕು ಅಂತ ಕನಸು ಕಾಣ್ತೀವಿ, ಬಟ್ ಯಾವುದೊಂದು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಸಣ್ಣ ಸಣ್ಣ ವಿಷಯಗಳು ಸಹ. ಉದಾಹರಣೆಗೆ ನಮ್ಮ ಆಶ್ರಮಕ್ಕೆ ಸ್ವಾಮೀಜಿಯವರ ಪ್ರೋಗ್ರಾಮ್ ಮಾಡೋಕ್ಕೆ ಒಬ್ಬರು ಬಂದಿದ್ದರು. ಅವರಿಗೆ ಒಂದು 35 ವಯಸ್ಸು ಆಗಿರ್ಬೋದು. ಅವರು ಇವಾಗ ಆಫೀಸ್ಗೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಅವರ ಪ್ರೊಫೆಷನಲ್ಲಿ ಅವರಿಗೆ ಮುಂದುವರಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಪ್ರಮೋಷನ್ ಸಿಗಕ್ಕೆ ಆಗ್ತಾ ಇಲ್ಲ. ಶ್ರದ್ಧೆಯಿಂದ ಕೆಲಸ ಮಾಡಿದ್ರು ಮುಂದುವರಿಯಕ್ಕೆ ಆಗ್ತಾ ಇರಲಿಲ್ಲ ಅವ್ರಿಗೆ. ಕಾರಣ ಏನು ಅಂತ ನಾವು ಈ ಕ್ಲಾಸ್ನಲ್ಲಿ ಅಟೆಂಡ್, ಕಲ್ಪತರು ಅಂತ ಒಂದು ಕ್ಲಾಸ್ ಇದೆ. ಸೊ ಈ ಕ್ಲಾಸ್ನಲ್ಲಿ ಅಟೆಂಡ್ ಆದರೆ ಅದರಲ್ಲಿ ಒಂದು ಪೂರ್ಣತ್ವ ಕ್ರಿಯಾ ಅಂತ ಮಾಡ್ತಾರೆ. ಸೊ ಈ ಪೂರ್ಣತ್ವ ಕ್ರಿಯೆಯಲ್ಲಿ ನಾವು ನಮ್ಮ ಜೀವನದಲ್ಲಿ ಏನೇನು ಘಟನೆ ನಡೆದಿತ್ತೋ ಇವತ್ತಿನಿಂದ ಹಿಂದೆ ಹೋಗ್ತೀವಿ ನಾವು, ನಮ್ಮ ಕಳೆದ ಹೋದ ಜೀವನದಲ್ಲಿ ಏನೇನು ನಡೆದಿತ್ತು ಅದರ ಬಗ್ಗೆ ನಾವು ಸ್ಕ್ಯಾನ್ ಮಾಡ್ತಾನೆ ಹೋಗ್ತೀವಿ. ಸೊ ಏನೇನು ನಡೆದಿತ್ತು ಅಂತ ಹೇಳುವ ಬಗ್ಗೆ ನೋಡ್ತಾನೆ ಹೋಗುವಾಗ ಅವ್ರಿಗೆ ಗೊತ್ತಾಯಿತು, ಅವರು ಸಣ್ಣಾಗಿದ್ದಾಗ ಕೆಲವು ವಿಷಯಗಳು ನಡೆದಿತ್ತು ಅಂತ. ಸೊ ಆ ಕಾರಣದಿಂದಾಗಿ ಅವರ ಜೀವನದಲ್ಲಿ ಇವಾಗಲೂ ಸಹ ಅವ್ರಿಗೆ ಬೇಕಾದಂಗೆ ಇರುವ ವಿಷಯಗಳನ್ನ ಅವ್ರಿಗೆ ಬೇಕಾದಂಗೆ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಸೊ ಅವರು ಅವರ ಹೆಸರು ಶಿಲ್ಪ ಅಂತ. ಅವ್ರಿಗೆ ಇವಾಗ ಆಫೀಸ್ನಲ್ಲಿ ಒಂದು 4 ಜನ ಮುಂದೆ ಮಾತಾಡೋಕ್ಕಾಗಲ್ಲ, ಒಂದು ಮೀಟಿಂಗಲ್ಲಿ ಕೂತ್ಕೊಂಡು ಏನಾದರೂ ಒಂದು ಹೇಳಬೇಕು, ಅವ್ರಿಗೆ ಹಲವಾರು ಐಡಿಯಾಗಳು ಹೊಳೆಯುತ್ತೆ, ಬಟ್ ಆ ಐಡಿಯಾಸ್ಗಳನ್ನು ಹೇಳೋಕ್ಕೆ ಭಯ, ಏನೋ ಒಂಥರ ಭಯ. ಎಲ್ಲಾದರೂ ನಕ್ಬಿಟ್ರೆ ಜನ, ಏನಾದರೂ ಬೈದ್ಬಿಟ್ರೆ, ಏನಪ್ಪ ಸ್ಟುಪಿಡ್ ಐಡಿಯಾಸ್ ಎಲ್ಲ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ರೆ, ನಕಾಡ್ಬಿಟ್ರೆ, ಜೋರು ಮಾಡಿದ್ರೆ, ಏನೇನೋ ಭಯಗಳು ಬರೋದಂತೆ ಅವ್ರಿಗೆ ಮನಸ್ಸಿಗೆ, ಅವ್ರ ಮನಸ್ಸಿಗೆ. ಸೊ ಮಾತಾಡೋದೇ ಇಲ್ಲ, ಯಾವ ಮೀಟಿಂಗಲ್ಲೂ ಮಾತಾಡೋದಿಲ್ಲ, ಒಂದು 4 ಜನ ಕೂಡಿದ್ರೆ ಅಲ್ಲೂ ಮಾತಾಡೋದಿಲ್ಲ, ಬಾಸ್ ಜೊತೆನೂ ಮಾತಾಡೋಕ್ಕೆ ಭಯ, ಎಲ್ಲ ಕಡೆನೂ ಅವ್ರಿಗೆ ಭಯ. ಈ ಭಯದಿಂದಲೇ ಜೀವನ ಬಾಳ್ತಾ ಇದ್ರು. ಅವ್ರಿಗೆ ನಾಲೆಜ್ ಬೇಕಾದಷ್ಟಿದ್ರು, ಡಿಗ್ರಿಯೂ ಇದ್ರು, ಕ್ವಾಲಿಫಿಕೇಶನು ಇದೆ, ನಾಲೆಜು ಇದೆ, ಬಟ್ ಮುಂದುವರಿಯೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಈ ಕಲ್ಪತರು ಪ್ರೋಗ್ರಾಮ್ ಅಟೆಂಡ್ ಆಗಿದ್ರು. ಅದರಲ್ಲಿ ಸ್ಕ್ಯಾನ್ ಮಾಡಿ ನೋಡುವಾಗ, ಪೂರ್ಣತ್ವ ಕ್ರಿಯೆ ಮಾಡಿ ಹಿಂದೆ ಸ್ಕ್ಯಾನ್ ಮಾಡಿ ನೋಡುವಾಗ, ಅವರು ಸಣ್ಣಾಗಿದ್ದಾಗ ಕ್ಲಾಸ್ನಲ್ಲಿ ಒಂದು 5-6 ವರ್ಷ ಇರುವಾಗ ಅವರ ಕ್ಲಾಸ್ನಲ್ಲಿ ಅವರು ಅವರ ಟೀಚರ್ ಅವ್ರ ಹತ್ರ ಒಂದ್ಸಲ ಪ್ರಶ್ನೆ ಕೇಳಿದ್ರಂತೆ, ನಮ್ಮ ಭಾರತದ ಪ್ರಧಾನಮಂತ್ರಿ ಯಾರು ಅಂತ. ಅವಾಗ ಈ ಹುಡುಗಿ ಸಣ್ಣವರಾಗಿದ್ದಾಗ ಅವರು ನನಗೆ ಗೊತ್ತು ನನಗೆ ಗೊತ್ತು ನನಗೆ ಗೊತ್ತು ಅಂತ ಹೇಳಿ ಕೈ ನೆಗ್ಗಿ ಹಾರಾಡ್ತಾ ಇದ್ದಂತೆ. ಅವಾಗ ಟೀಚರ್ ಹೇಳಿದ್ರು, ಆಯ್ತು ನೀನು ಹೇಳು ಅಂತ. ಅವ್ರು ಇವಾಗ ಹೇಳಿದ್ರು, ನನಗೆ ಗೊತ್ತು ಮಹಾತ್ಮ ಗಾಂಧಿ ಅಂತ ಹೇಳಿದ್ರು. ಅವಾಗ ಏನಾಗಿರ್ಬೋದು ಅಂತ ನಿಮಗೆ ಗೊತ್ತು. ಸೊ ಎಲ್ಲರೂ ನಗಾಡಕ್ಕೆ ಶುರು ಮಾಡಿದ್ರು. ಅದಲ್ಲದೆ ಟೀಚರು ಬೈದ್ರು, ಛೇ ಏನಪ್ಪ ನೀನು ಇಷ್ಟು ಗೊತ್ತಿಲ್ವಾ, ಇಷ್ಟು ದಿನ ಕಲ್ತ ಮೇಲೆ ಇದು ಗೊತ್ತಿಲ್ವಾ ನಿನಗೆ ಅಂತ ಹೇಳಿದ್ರು. ಒಂದು ಮಿನಿಟಿನ ಘಟನೆ ಅಷ್ಟೆ, ಒಂದೇ ಒಂದು ಮಿನಿಟ್ನ ಘಟನೆ, ಒಂದೇ ನಿಮಿಷದಲ್ಲಿ ಆ ಘಟನೆ ಇಡೀ ಮುಗೀತು. ಟೀಚರ್ ನೀವು ಬೇರೆ ಯಾರಿಗಾರು ಗೊತ್ತಿದೆಯಾ ಅಂತ ಹೇಳಿ ಅವ್ರ ಕೆಲಸ ನೋಡ್ಕೊಂಡ್ರು. ಬಟ್ ಈ ಹುಡುಗಿ, ಸಣ್ಣ ಹುಡುಗಿಯ ಮನಸ್ಸಿನೊಳಗಡೆ ಒಂದು ಆಳವಾದ ಪ್ರಭಾವ ಬೀಳ್ತು ಈ ಘಟನೆಯಿಂದ. ಅಯ್ಯಯ್ಯೋ, ನಾನು ಯಾಕಾದರೂ ಬಾಯಿ ತೆಗ್ದೆಪ್ಪ, ಬಾಯಿ ತೆಗೆದಿದ್ದ ಕಾರಣ ಎಲ್ಲರೂ ನಕ್ಕಿದ್ರು ನನ್ನ ಮೇಲೆ, ಎಲ್ಲರೂ ತಮಾಷೆ ಮಾಡಿದ್ರು, ಎಲ್ಲರೂ ನಾನಿವಾಗ ಸ್ಟುಪಿಡ್ ಅಂತ ಅನ್ಕೊಂಡಿದ್ದಾರೆ, ಬುದ್ಧಿ ಇಲ್ದಂಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದಾರೆ, ಹೆಡ್ಡಿ ಅಂತ ತಿಳ್ಕೊಂಡಿದ್ದಾರೆ ಅಂತ ಒಂದು ಒಪಿನಿಯನ್ ಮಾಡ್ಕೊಂಡ್ರು ಅವ್ರ ಬಗ್ಗೆನೆ. ಅವರು ಆ ಸಣ್ಣ 4-5 ವರ್ಷ ಆಗಿರುವಾಗ ಈ ರೀತಿ ಒಂದು ಸಣ್ಣ ವಿಷಯ ಅಷ್ಟೇ, ಸಣ್ಣ ಘಟನೆ ಅಷ್ಟೇ, ಬಟ್ ಆ ಘಟನೆ ಅವರ ಒಳಗಡೆ ಒಂದು ಅಪೂರ್ಣತ್ವವನ್ನ ಕ್ರಿಯೇಟ್ ಮಾಡ್ತು. ಸೊ ಆ ಅಪೂರ್ಣತ್ವ ಯಾವಾಗ ಅವರೊಳಗಡೆ ಕ್ರಿಯೇಟ್ ಆಯಿತೋ, ಅವರ ಮೇಲೆ ಅವರ ಒಪಿನಿಯನ್ ಚೇಂಜ್ ಆಯಿತೋ, ಆವಾಗಿಂದ ಅವರು ಏನ್ ಅನ್ಕೊಂಡ್ರು, ಒಂದು ಡಿಸಿಷನ್ ಮಾಡಿಬಿಟ್ರು ಅವರು. ಆ ವಯಸ್ಸಿನಲ್ಲಿ ಸಣ್ಣವರಾಗಿ ಇದ್ದಾಗ ಯಾವುದಕ್ಕೂ ಬಾಯಿ ತೆಗಿಬಾರ್ದಪ್ಪ, ಬಾಯಿ ತೆಗಿದೇನೆ ಕೂತ್ಕೊಂಡ್ರೆ ಒಳ್ಳೇದು, ಯಾಕೆ ಸುಮ್ಮನೆ ಎಲ್ಲರ ಹತ್ರದಿಂದ ಬೈಸ್ಕೋಬೇಕು, ಎಲ್ಲರ ಹತ್ರದಿಂದ ತಮಾಷೆ ಮಾಡಿಸ್ಕೋಬೇಕು, ಬಾಯಿ ಮುಚ್ಕೊಂಡಿದ್ರೇನೆ ಬೆಟರ್ ಹೇಳುವ ಒಂದು ಒಪಿನಿಯನ್ ಮಾಡ್ಕೊಂಡ್ರು. ಆ ದಿನ ನಡೆದಿದ್ದ ಘಟನೆ ಸುಮಾರು ವರ್ಷ ಕಳೆದಂಗೆ ಅವ್ರಿಗೆ ಅದು ಆ ಘಟನೆ ನಡೆದಿದೆ ಅಂತಾನೆ ಮರ್ತೋಗಿದೆ. ಬಟ್ ಆ ಘಟನೆ ನಡೆದಿದ್ರಿಂದ ಅವರ ಒಳಗಡೆ ಇರುವ ಪ್ರಭಾವ ಹೋಗಲೇ ಇಲ್ಲ. ಇವತ್ತು ಅವ್ರಿಗೆ 35 ವರ್ಷ, ಆ ಘಟನೆಯ ಪ್ರಭಾವ ಇವಾಗಲೂ ಬೀಳ್ತಾ ಇದೆ ಅವರ ಜೀವನದಲ್ಲಿ. ಅವರು ಸ್ಕೂಲು, ಕಾಲೇಜು ಎಲ್ಲ ಕಡೆನೂ ಯಾವ ಪ್ರೋಗ್ರಾಮು, ಯಾವ ಸಿಂಗಿಂಗ್ ಕಾಂಪಿಟಿಷನೇ ಆಗಿರಲಿ, ಹಾಡೋದು ತುಂಬ ಚೆನ್ನಾಗಿ ಹಾಡ್ತಾರಂತೆ. ಬಟ್ ಯಾವ ಪ್ರೋಗ್ರಾಮ್ಗೂ ಅವರು ಹಾಡೋದೇ ಇಲ್ಲ, 4 ಜನ ಮುಂದೆ ಮಾತಾಡೋದೇ ಇಲ್ಲ, ಆಫೀಸ್ಗೆ ಹೋದ್ಮೇಲೆ ಬಾಸ್ ಹತ್ರ ಮಾತಾಡೋದಿಲ್ಲ ಸರಿಯಾಗಿ, 4 ಜನ ಮೀಟಿಂಗ್ ಮಾಡಿದ್ರೆ ಅಲ್ಲೂ ಮಾತಾಡೋದಿಲ್ಲ. ಸೊ ಎಲ್ಲ ಕಡೆನೂ ಒಂದು ಭಯ ಪಡ್ಕೊಂಡು ಜೀವನ ಬಾಳ್ತಾ ಇದ್ರು. ಮಾತಾಡಿದ್ರೆ ಎಲ್ಲರೂ ಹೆಡ್ಡಿ ಅಂತ ತಿಳ್ಕೊಂಡ್ಬಿಟ್ರೆ, ಸ್ಟುಪಿಡ್ ಅಂತ ತಿಳ್ಕೊಂಡ್ಬಿಟ್ರೆ, ನಗಾಡಿದ್ರೆ, ಬೈದ್ರೆ ಹೇಳುವ ಒಂದು ಭಯ. ಸೊ ಈ ಭಯದಿಂದ ಹೊರಗೆ ಬರಬೇಕು ಅಂತ ಏನಾದ್ರೂ ಮಾಡಿ ನಾನು ಸಕ್ಸಸ್ಫುಲ್ ಆಗ್ಬೇಕು ಜೀವನದಲ್ಲಿ ಅಂತಾನೆ ಅವರು ಬಂದಿದ್ದು ನಮ್ಮ ಆಶ್ರಮಕ್ಕೆ. ಎಲ್ಲಾನು ಇದೆ ನನಗೆ, ಬಟ್ success ಯಾಕೆ ಸಿಗ್ತಾ ಇಲ್ಲ ಹೇಳುವ ವಿಷಯ ಅವ್ರಿಗೆ ಅರ್ಥನೇ ಆಗ್ಲಿಲ್ಲ. ಸೊ ಅವ್ರಿಗೂ ಬಂದಿದ್ರು ಆಶ್ರಮಕ್ಕೆ. ಕಲ್ಪತರು ಪ್ರೋಗ್ರಾಮ್ ಮಾಡುವಾಗ ಗೊತ್ತಾಯ್ತು, ಸ್ಕ್ಯಾನ್ ಮಾಡಿ ನೋಡುವಾಗ ಗೊತ್ತಾಯ್ತು, ಅವ್ರಿಗೆ 4 ವರ್ಷ ಆಗಿದ್ದಾಗ ಈ ಘಟನೆ ನಡೆಯಿತು. ಈ ಘಟನೆಯಿಂದಾಗಿ ಈ ಅಪೂರ್ಣತ್ವ ಅವರೊಳಗಡೆ ಆಳವಾಗಿ ಹೋಗಿ ಕೂತ್ಕೊಂತು ಅಂತ. ಸೊ ಈ ಕ್ರಿಯೆ ಮಾಡಿ, ಪೂರ್ಣತ್ವದ ಕ್ರಿಯೆ ಮಾಡಿ ಅವರ ಒಳಗಡೆ ಇರುವ ಆ ಘಟನೆಯನ್ನ ತೆಗೆದು ಹಾಕಿದ್ದು ನಮ್ಮ ಆ ತೆಗೆದುಹಾಕೋ ಕೆಲಸನೇ ನಮ್ದು. ಪೂರ್ಣತ್ವದ ಬಗ್ಗೆ ಕಲ್ಸೋದು, ಎಲ್ರಿಗೂ ಕಲ್ಸೋದು, ಅಪೂರ್ಣತ್ವದಿಂದ ಹೇಗೆ ಹೊರಗೆ ಬರೋದು, ಪೂರ್ಣತ್ವದ ಜೀವನ ಹೇಗೆ ಬಾಳೋದು, ಸಂಘರ್ಷರಹಿತ ಜೀವನ ಬಾಳ್ಬೇಕು ಅಂತ ಹೇಳಿದ್ರೆ ನಾವು ಪೂರ್ಣತ್ವದಲ್ಲಿಯೇ ಬಾಳ್ಬೇಕು, ಬೇರೆ ಯಾವ ದಾರಿಯೂ ಇಲ್ಲ. ಸೊ ನಾವು ಈ 4 ಶಕ್ತಿಗಳ ಬಗ್ಗೆ ಹೇಳ್ತಾ ಇದ್ವಿ. ಸಮಗ್ರತೆ, ಶ್ರದ್ಧೆ, ಜವಾಬ್ದಾರಿ ಹಾಗೂ ಸಮೃದ್ಧಗೊಳಿಸೋ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಅದೆಲ್ಲ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಆ ಪೂರ್ಣತ್ವದ ನೆಲೆಯಲ್ಲಿ ಬಾಳಲೇಬೇಕು.
ಶಾರ್ಟೆಸ್ಟ್ ರೂಟ್ ಅದುವೇ, ಬೇರೆ ಯಾವ ರೂಟು ಇಲ್ಲ. ಸೊ ಅಪೂರ್ಣತ್ವಗಳನ್ನು ಹಿಡ್ಕೊಂಡು ಆ ಭಾರವನ್ನು ಹೊರ್ಕೊಂಡು ನಾವು ಯಾವುದಲ್ಲಿಯೂ ಸಕ್ಸಸ್ಫುಲ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ಮನಸ್ಸೊಳಗಡೆ ನೆಮ್ಮದಿ ಇರೋದಿಲ್ಲ. So completion is the key to everything. ಸಂಘರ್ಷರಹಿತ ಜೀವನ ಬಾಳಬೇಕು ಅಂತ ಹೇಳಿದ್ರೆ ಇದೊಂದೇ ದಾರಿ. ಸೊ ಪೂರ್ಣತ್ವ ಕ್ರಿಯೆ ಹೇಗೆ ಮಾಡೋದು ಹೇಳೋ ಬಗ್ಗೆ ನಾವು ಇನ್ನೊಂದು ವಿಡಿಯೋನಲ್ಲಿ ನಿಮಗೆ ಹೇಳ್ಕೊಡ್ತೀವಿ. ಬಟ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನಿಮ್ಮ ಜೀವನದಲ್ಲಿ ಏನೋ ಒಂದು ತಡೆ ಇದೆ, ನಿಮಗೆ ಅದರಿಂದ ಹೊರಗೆ ಬರಬೇಕು ಅಂತ ಇದೆ, ಹೇಗೆ ಹೊರಗೆ ಬರೋದು ಗೊತ್ತಾಗ್ತಾ ಇಲ್ಲ, ಸ್ಟಕ್ ಆಗಿದ್ದೀನಿ ಅಂತ ಅನಿಸ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಮಗೆ ಕಾಲ್ ಮಾಡಿ. 8970975882 ಹೇಳೋ ನಂಬರ್ಗೆ ನಾವು ಖಂಡಿತವಾಗಿಯೂ ನಿಮಗೆ ಪೂರ್ಣತ್ವ ಕ್ರಿಯೆಯನ್ನು ಹೇಳ್ಕೊಡ್ತೀವಿ. ಫ್ರೀಯಾಗಿ ಹೇಳ್ಕೊಡ್ತೀವಿ. ಸಂಘರ್ಷರಹಿತ ಜೀವನವನ್ನೇ ಬಾಳೋಣ ನಾವೆಲ್ಲರೂ. ಈ ಭೂಮಿಯಲ್ಲಿ ಸ್ವಲ್ಪ ಪೀಸ್ ಅಂದರೆ ಶಾಂತಿಯನ್ನು ತರೋಣ. ನೆನ್ಪಿಟ್ಕೊಳ್ಳಿ, ಒಂದೇ ಒಂದು ಮನುಷ್ಯನ ಮನಸ್ಸಿನಲ್ಲಿ ಶಾಂತಿ ಬಂದರೆ ಈ ಪ್ರಪಂಚದ ಶಾಂತಿಗೂ ಎಫೆಕ್ಟ್ ಆಗತ್ತೆ. ಇದು ಸೈಂಟಿಫಿಕಲಿ ಪ್ರೂವನ್. ನಾನು ಬಾಯಿಗೆ ಬಂದಂಗೆ ಹೇಳ್ತಾ ಇರೋದಲ್ಲ, ಅಥವಾ ನಿನ್ನೆ ತಾನೇ ಸ್ವಾಮೀಜಿಯವ್ರು ಕಂಡುಹುಡುಕಿ ನನಗೆ ಹೇಳಿದ್ದಲ್ಲ. ಸೈಂಟಿಫಿಕಲಿ ಪ್ರೂವನ್ ಫ್ಯಾಕ್ಟ್. ನೀವು ಇಂಟರ್ನೆಟ್ನಲ್ಲಿ ಹೋಗಿ ನೋಡ್ಬೋದು. ಒಂದೇ ಒಂದು ಮನುಷ್ಯನ ಒಳಗಡೆ ನೆಮ್ಮದಿ, ಸುಖ, ಶಾಂತಿ, ಸಂಘರ್ಷರಹಿತ ಜೀವನವನ್ನು ಬಾಳುವ ಹಾಗೆ ಇರುವ ಶಕ್ತಿ ಬಂತು ಅಂತ ಹೇಳಿದರೆ ಈ ಭೂಲೋಕದಲ್ಲಿ ಆ ಭೂಲೋಕ, ಈ ಇಡೀ ನಮ್ಮ ಭೂಲೋಕದಲ್ಲಿ ಅಂತ ಹೇಳ್ಬೋದು, ಅದರ ಶಾಂತಿಗೆ ನಾವು ಹೆಲ್ಪ್ ಮಾಡ್ಬೋದು ಅಂತ ಹೇಳ್ಬೋದು. So we can help to bring peace in this world by bringing peace in our selves. ಇದರ ಬಗ್ಗೆ ನಿಮಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದರೆ ಖಂಡಿತವಾಗಿಯೂ ಕಾಲ್ ಮಾಡಿ ಅಥವಾ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ನಾವು ಖಂಡಿತವಾಗಿಯೂ ನಿಮಗೆ ತಿರ್ಗಾ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ನಿಮ್ಮ ಪ್ರಶ್ನೆಗೆ ಉತ್ತರ ನೀಡ್ತೇವೆ. ನಾವೆಲ್ಲರೂ ಆನಂದವಾಗಿ ಪೂರ್ಣತ್ವದ ಜೀವನವನ್ನು ಬಾಳೋಣ. ಸದಾಶಿವನ ಹಾಗೆ ಅವರ ಶಕ್ತಿಗಳನ್ನು ಪ್ರದರ್ಶನ ಮಾಡ್ತಾ ಬಾಳೋಣ. ಇದರ ಬಗ್ಗೆ ಎಲ್ಲ ನಾವು ಮುಂದಿನ ವಿಡಿಯೋನಲ್ಲಿ ಹೇಳ್ತೇವೆ. ನೋಡ್ತಾನೆ ಇರಿ ಈ Kalpataru Kannada ಹೇಳುವ ಪೇಜನ್ನು. ನಮ್ಮ ವಿಡಿಯೋಸ್ ಇಲ್ಲಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ Kalpataru Kannada ಹೇಳುವ ಯೂಟ್ಯೂಬ್ ಚಾನಲ್ನಲ್ಲೂ ಅಪ್ಲೋಡ್ ಆಗ್ತಾ ಇದೆ. ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಸೈಡಿಂದ ನಮ್ಗೆ ಏನೇನು ಸಾಧ್ಯ ಇದೆಯೋ ನಾವು ನಿಮಗೆ ಹೆಲ್ಪ್ ಮಾಡ್ತೇವೆ ಸಂಘರ್ಷರಹಿತ ಜೀವನವನ್ನು ಬಾಳಕ್ಕೆ. ಮುಂದಿನ ವಿಡಿಯೋ ತನಕ nithyanandam.